ಹಾಯ್ ಫ್ರೆಂಡ್, ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಇವತ್ತು ಹಳಸಿನ ಗುಡ್ ಇವತ್ತು ಬಂದು ಹಳಸಿನ್ಕಾಯಿ ಹುಳಿ ಮಾಡೋಣ ಅಂತ. ನೀವೆಲ್ಲರೂ ಚೆನ್ನಾಗಿದ್ದೀರಾ? ನಾವೆಲ್ಲ ನಾನು ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ?
ಫ್ರೆಂಡ್ಸ್, ನಮ್ಮ ಅಮ್ಮ ಏನು ಮಾಡ್ಕೊಂಡೈತೆ ಗೊತ್ತಾ? ಬೆಳಗ್ಗೆ ಬೆಳಗ್ಗೆ ಹೂವು ಕಡಕ್ಕೆ ಎದ್ದೈತೆ. ನಾನು ಇನ್ನೂ ಮುಖ ತೊಳೆದಿಲ್ಲ. ಬೆಳಗ್ಗೆ ಹೂವು ಕಡಕ್ಕೆ ಎದ್ದೈತೆ. ಎದ್ಬಿಟ್ಟು ಹೂವು ಕೊಡಕ್ಕೆ ಹೋಗಿ ಅಲ್ಲಿ ನಮ್ಮ ಮನೆ ಹತ್ರ ಹಿಂಗೆ ಒಂಚೂರು ಹಿಂಗೆ ಚರಂಡಿ ಐತೆ. ಆ ಚರಂಡಿ ಕಲ್ಲು ಲಡ್ಗ ಬಡ್ಗ ಲಡ್ಗ ಬಡ್ಗ ಅನ್ನುತ್ತೆ. ಬೆಳಗಿನ ಜಾವ ನಾಲ್ಕು ಗಂಟೆಗೆ ಐದು ಗಂಟೆಗೆ ಅನಿಸುತ್ತೆ ಮಂಗಳಾರತಿ ಬರ್ಬೇಕಾದ್ರೆ ಹೋಗಿ ಆ ಚರಂಡಿ ಒಳಗೆ ಕಾಲಿಟ್ಬಿಟ್ಟು ಕಾಲೇಟ್ ಮಾಡ್ಕೊ ಬಂದೈತಿ.
ನೀನು ಹಂಗೆ ಆಡ್ತೀಯಲ್ಲ, ಇನ್ನೇನು
ಹೇ ಹೋಗಿ ನಾನು ಹೇಳ್ತೀಯ.
ಇನ್ನೇನು ನೋಡಿ, ಹಳಸಿನ್ಕಾಯಿ ಹುಳಿ ಮಾಡೋಣ ಅಂತ. ಹಳಸಿನ್ಕಾಯಿ ಹುಳಿ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಹಳಸಿನ್ಕಾಯಿ ಇವಾಗ ಸೌತೆಕಾಯಿ ಹಚ್ಚಿದಂಗೆ ಹಚ್ಕೊಂತೀನಿ. ಹೆಂಗೆ ಹಚ್ಚುತ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಹಳಸಿನ್ಕಾಯಿ ಹೆಂಗೆ ಹಚ್ಚೋದು ಅಂತ. ಹಳಸಿನ್ಕಾಯಿ ಹುಳಿ ಸಖತ್ ಚೆನ್ನಾಗಿರುತ್ತೆ. ಹಸಿ ಕಾಳು, ಕಡಲೆ ಬೀಜ ಎಲ್ಲ ಹಾಕಿ ಹಳಸಿನ್ಕಾಯಿ ಹುಳಿ ಮಾಡ್ಕೊಳೋದು ಹೆಂಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ. ಹಳಸಿನ್ಕಾಯಿ ಹುಳಿ ಅಂದರೆ ನನಗೆ ತುಂಬ ಇಷ್ಟ. ಒಳ್ಳೆ ಚಿಕನ್ ಸಾರು ಇದ್ದಂಗೆ ಇರ್ತದೆ ಹಳಸಿನ್ಕಾಯಿ ಹುಳಿ. ಅದ್ರಲ್ಲಿ ಹಳಸಿನ್ಕಾಯಿ ತಿನ್ನೋಕೆ ಒಳ್ಳೆ ಸಖತ್ ಚೆನ್ನಾಗಿರ್ತದೆ. ತೋರಿಸ್ತೀನಿ ಬನ್ನಿ ಹೆಂಗೆ ಹಚ್ಕೊಂತೀನಿ ಅಂತ. ಸೌತೆಕಾಯಿ ಹಚ್ದಂಗೆ ಹಚ್ತೀನಿ, ಹೆಂಗೆ ಹಚ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಏನು ಗೊತ್ತಾ, ನಾವು ಡೈಲಿ ವ್ಲಾಗ್ ಮಾಡೋದಕ್ಕೆ ಯಾರು ಬಂದು ಚೆನ್ನಾಗಿ ಮಾಡ್ತೀರಾ ಅಂತ ಯಾರೋ ಕೆಲವೊಬ್ರು ಕಮೆಂಟ್ ಮಾಡ್ತಾರೆ. ಕೆಲವೊಬ್ರು ಕಮೆಂಟೇ ನನ್ನೇ ಡಿಲೀಟ್ ಮಾಡ್ಕೊಂಬಿಟ್ಟವ್ರೆ. ಹೇಳೋದು ಹೇಳ್ಬಿಡ್ತಾರೆ, ತಿರ್ಗಾ ಮತ್ತೆ ಕಮೆಂಟ್ ಡಿಲೀಟ್ ಮಾಡ್ಕೊಂತಾರೆ. ನೋಡ್ರಿ, ಎರಡು ಪೀಸ್ ಆಗೈತೆ. ಇದನ್ನ ಇವಾಗ ಸೌತೆಕಾಯಿ ಹಚ್ದಂಗೆ ಹಚ್ಕೊಳೋದು. ನೋಡಿ, ಇದಕ್ಕೆ ಹಿಂಗೆ ಹಾಲು ಬರುತ್ತಲ್ಲ, ಹಿಂಗೆ ಪೇಪರ್ ತಗೊಂಡು ಒರ್ಸ್ಕೊಬೇಕು, ಇಲ್ಲ ಅಂದರೆ ಕೈಗೆಲ್ಲ ಆಗ್ತತೆ. ಚಿನಿ, ಅನ್ನ ಉಪ್ಪಂತು. ಚಿನಿ ಚಿನಿ ನೋಡಿ, ಈ ಥರ ಪೀಸ್ ಮಾಡ್ಕೊಬೇಕು. ಈ ಥರ ಪೀಸ್ ಮಾಡ್ಕೊಂಬಿಟ್ಟು ಈ ದಿಂಡೆಲ್ಲ ಕುಯ್ದಾಕ್ಬೇಕು. ಈ ದಿ ಈ ದಿಂಡು ಕುಯ್ಬೇಕು, ಈ ಹಿಂದೆ ಇರೋದು ಕುಯ್ಬೇಕು. ಇದು ಕುಯ್ದ್ಬಿಟ್ಟು ಸಣ್ಣ ಪೀಸ್ ಪೀಸು, ಸೌತೆಕಾಯಿ ಹಚ್ತೀವಲ್ಲ ಸಣ್ಣಗೆ ಪೀಸ್ ಪೀಸು ಆಲೂಗೆಡ್ಡೆ ಕುಯ್ತೀವಿ ನೋಡ್ರಿ, ಆ ಥರ ಹಚ್ಕೊಬೇಕು. ನೋಡಿ, ಈ ಥರ ಪೀಸ್ ಮಾಡ್ಕೊಬೇಕು. ನೋಡ್ರಿ, ಈ ಥರ ಸೌತೆಕಾಯಿ ಹಚ್ ಇದನ್ನ ಹಚ್ತೀವಲ್ಲ, ಏನೋ ಆಲೂಗೆಡ್ಡೆ ಹಚ್ತೀವಲ್ಲ, ಆ ಥರ ಹಚ್ಕೊಳೋಣ. ಇದನ್ನ ಕೆತ್ತಳಸಿನ್ಕಾಯಿ ಸಾರು ಅಂತಾರೆ, ಹಳಸಿನ್ಕಾಯಿ ಹುಳಿ ಅಂತಾರೆ. ಹಳಸಿನ್ಕಾಯಲ್ಲಿ ಕಬಾಬು ಮಾಡ್ತಾರೆ. ನಾನು ಯಾವತ್ತೂ ಮಾಡಿಲ್ಲ, ಎಲ್ಲರೂ ಮಾಡು ಮಾಡು ಚೆನ್ನಾಗಿರುತ್ತೆ ಅಂತಾರೆ. ನಾನು ಯಾವತ್ತೂ ಮಾಡಿಲ್ಲ, ಮಾಡಬೇಕು ಯಾವತ್ತಾದರೂ. ಇಲ್ಲೇ ನಮ್ಮ ಮನೆ ಹತ್ರ ಹಳಸಿನ ಮರ ಅವೆ, ಚೆನ್ನಾಗಿ ಬೇಯ್ತವೆ ಹಳಸಿನ್ಕಾಯಿ. ನೋಡಿ, ಹಳಸಿನ್ಕಾಯಿ ಹಚ್ಕೊಂಡಿದ್ದೀನಿ, ಈ ಥರ ಹಚ್ಕೊಂಡಿದ್ದೀನಿ. ನೋಡಿ, ಈ ಥರ ಪೀಸ್ ಪೀಸ್ ಮಾಡ್ಕೊಂಡಿದ್ದೀನಿ.
ನೋಡಿ ಇವಾಗ ಅನ್ನಕ್ಕೆ ಅನ್ನಕ್ಕೆ ಇಟ್ಟಿದ್ದೀನಿ. ಅನ್ನ ನೀರು ಹಿಂಗೈತೆ, ಸಣ್ಣ ಮಾಡಿಬಿಟ್ಟು ಹಿಂಗೆ ಬಾಯಿ ಮುಚ್ಚಿಬಿಟ್ರೆ ಇನ್ನು ಎರಡು ನಿಮಿಷಕ್ಕೆ ಅನ್ನ ಆಗುತ್ತೆ. ಹಿಂಗೆ ನೋಡಿ ನೀರು ಇಟ್ಕೊಂಡಿದ್ದೀನಿ. ನೀರು ಇಟ್ಕೊಂಡು ಇವಾಗ ಹಳಸಿನ್ಕಾಯಿ ಎಲ್ಲ ಹಾಕೊಬೇಕು. ಹಳಸಿನ್ಕಾಯಿ ಹಾಕ್ಕೊಂಡು ಎರಡು ಸರಿ ಕೂಗಿಸ್ಕೊಳಣ. ಏನು ಗೊತ್ತಾ, ಹಸಿ ಕಾಳು ಕಡಲೆ ಬೀಜ ಬೇಗ ಬೆಂದ್ಬಿಡ್ತವೆ. ಅದಕ್ಕೆ ಹಳಸಿನ್ಕಾಯಿ ಹಾಕಿ ಎರಡು ಸರಿ ಕೂಗಿಸ್ಕೊಂಬಿಟ್ರೆ ಆಮೇಲೆ ಹಸಿ ಕಾಳು ಕಡಲೆಕಾಯಿ ಕಡಲೆಕಾಯಿ ಬೀಜ ಹಾಕಿ ಹಳಸಿನ್ಕಾಯಿ ಹುಳಿ ಮಾಡಿದ್ರೆ ಸೂಪರಾಗಿರುತ್ತೆ. ನೀವು ಈ ಥರ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಹಳಸಿನ್ಕಾಯಿ ಹುಳಿ. ನೋಡಿ ಇವಾಗ ಇದು ಕುದೀತೈತೆ. ಎರಡು ಸರಿ ಎರಡು ವಿಷಲ್ ಹಾಕ್ಸ್ಕೊಳ್ಳೋಣ. ಹೆಂಗೆ ಗೊತ್ತಾ, ಹಸಿ ಕಾಳು ಕಡಲೆ ಬೀಜ ಹಾಕಿದ್ರೆ ಒಂಥರ ನುಣ್ಣಗೆ ಬೆಂದೋಗ್ಬಿಡುತ್ತೆ, ಹಳಸಿನ್ಕಾಯಿ ಬೆಂದಿರಲ್ಲ. ಅದಕ್ಕೆ ಇದು ಎರಡು ಸರಿ ಕೂಗಿಸ್ಕೊಂಬಿಟ್ಟು ಆಮೇಲೆ ಕಾಳೆಲ್ಲ ಹಾಕಿ ಹಾಕಿ ತೋರಿಸ್ತೀನಿ ನೋಡಿ ಮುಂದೆ ಹೋಗ್ತಾ. ಇವಾಗ ಇದಕ್ಕೆ ಟಮಾಟೆ ಹಣ್ಣು ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಟಮಾಟೆ ಹಣ್ಣು ನೋಡ್ರಿ, ಹಿಂಗೆ ಓಪನ್ ಮಾಡಿ ನೋಡಬೇಕು, ಹುಳ ಇರ್ತವೆ. ಒಂದು ಎರಡು ನಿಮಿಷ ಹಾಕಿ ಹಿಂಗೆ ಬೇಯಿಸ್ಕೊಂಡು ತಕ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ. ಹಸಿದೆ ಹಾಕಿದ್ರೆ ಹಸಿ ಹಸಿ ಸ್ಮೆಲ್ಲು ಚೆನ್ನಾಗಿರಲ್ಲ. ಹಿಂಗೆ ಹಾಕಬೇಕು. ಹಿಂಗೆ ಹಾಕ್ಬಿಟ್ಟು ಒಂದು ಎರಡು ನಿಮಿಷ ನಾವು ಕಾಯಿ ತುರ್ಕೊಂಡು ಈರುಳ್ಳಿ ಎಲ್ಲ ಹಚ್ಕೊಳೋ ಅಷ್ಟರಲ್ಲಿ ಟೊಮೊಟೊ ಒಂದು ಸುತ್ತು ಒಂಚೂರು ಮೆತ್ತಗಾಗಂಗೆ ಬೇಯಬೇಕು. ನೋಡಿ ಇವಾಗ ಕಾಯಿ ಒಂದು ಈರುಳ್ಳಿ ಒಂದು ನಾಲ್ಕು ಪೀಸು ಈರುಳ್ಳಿ ಕಾಯಿ ಕಾಯಿ ಈರುಳ್ಳಿ ಹಾಕೊಂಡಾದ್ಮೇಲೆ ಟೊಮೊಟೊ ಬೇಯಕ್ಕೆ ಹಾಕೊಂಡಿದ್ದೀವಿ ನೋಡಿ. ನೋಡಿ ಅದನ್ನು ತಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಬೇಯಕ್ಕೆ ಹಾಕಿರೋದ ತಕ್ಕೊಂಡು ಅದನ್ನು ರುಬ್ಬ ರುಬ್ಕೊಂಡು ಪೇಸ್ಟ್ ಮಾಡ್ಕೊಬೇಕು. ನಮ್ಮ ಅಡುಗೆ ಮನೆ ಚಿಕ್ಕದು, ಬೇಗ ನಾವು ಹೊಸ ಮನೆ ಕಟ್ಕೊಬೇಕು. ಬೇಗ ಹೊಸ ಮನೆ ಕಟ್ಕೊಂಡು ಈ ಚಿಕ್ಕ ಮನೇಲಿ ಇದ್ದು ಇದ್ದು ಸಾಕಾಗ್ಬಿಟ್ಟೈತೆ, ಹೊಸ ಮನೆ ಕಟ್ಕೊಳಣ. ಮುಂದೆ ಹೋಗ್ತಾ ಹೋಗ್ತಾ ಈಗಲೇ ಕಟ್ಟಲ್ಲ, ಇನ್ನು ಟೈಮ್ ಐತೆ.
ನೋಡಿ, ಕಾಯಿ, ಟಮಟೆ ಹಣ್ಣು, ಈರುಳ್ಳಿ ಇದನ್ನು ರುಬ್ಕೊಂಡು ಪೇಸ್ಟ್ ಮಾಡ್ಕೊಬೇಕು. ಏನು ಗೊತ್ತಾ ಫ್ರೆಂಡ್ಸ್, ಈ ರುಬ್ಕೊಂಡಿದ್ದಾಯಿತು. ಹಳಸಿನ್ಕಾಯಿ ಕೂಗೋಕೆ ಇಟ್ಟಿದ್ದೀನಿ. ಹಳಸಿನ್ಕಾಯಿ ಕೂಗಿದ್ದಾದಮೇಲೆ ಹಸೆಕಾಳು ತೊಳೆದಿಟ್ಕೊಂಡಿದ್ದೀನಿ. ಹಸೆಕಾಳು, ತೊಗರಿಕಾಳು ಮೊನ್ನೆ ಸುಲ್ಕೊಂಡಿದ್ನಲ್ಲ ನಿನ್ನೆ, ಹಸೆಕಾಳು, ತೊಗರಿಕಾಳು, ಕಡಲೆ ಬೀಜ ತಂದಿದ್ರಲ್ಲ, ಕಡಲೆ ಬೀಜನ ಸುಲ್ದಿಟ್ಕೊಂಡಿದ್ದೀನಿ. ಹಳಸಿನ್ಕಾಯಿ ಕೂಗಿದ್ಮೇಲೆ ಎರಡು ಸರಿ ಕೂಗಿಸ್ಕೊಂಡು ಕೂಗಿ ಕೂಗಿದ್ದಾದಮೇಲೆ ಇದೆಲ್ಲ ಹಾಕೊಂಡು ಸಮ ಮಾಡ್ಕೊಬೇಕು. ನಮ್ಗೆ ಎಷ್ಟು ಸಾರು ಕ್ವಾಂಟಿಟಿ ಬೇಕೋ ಅಷ್ಟು ಸಮ ಮಾಡ್ಕೊಂಡು ಕೂಗಿಸ್ಕೊಳ್ಳೋಣ. ಮತ್ತೆ ಮತ್ತೆ ಇನ್ನು ಎರಡು ಸರಿ ಕೂ ಒಗ್ಗರಣೆ ಹಾಕೊಂಡು ಎರಡು ಸರಿ ಕೂಗಿಸ್ಕೊಳ್ಳೋಣ. ತೋರಿಸ್ತೀನಿ ಹೆಂಗೆ ಅಂತ. ಏನು ಗೊತ್ತಾ, ಕೆಲವೊಬ್ಬರು ನಾವು ಡೈಲಿ ವ್ಲಾಗ್ ಮಾಡ್ತೀವಿ ಅಂದರೆ ನೋಡ್ರಿ, ಹಳಸಿನ್ಕಾಯಿ ಬೆಂದೈತೆ, ಒಂದು ಸ್ವಲ್ಪ ಅರ್ಧ ಬರ್ಧ ಬೆಂದೈತೆ ನೋಡ್ರಿ. ಆಹ್, ಬೆಂದೈತೆ, ಸುಡ್ತಾ ಐತೆ, ಬೆಂದೈತಲ್ವಾ. ಇವಾಗ ಹಸಿ ಕಾಳು, ಕಡಲೆ ಬೀಜ ನೋಡ್ರಿ, ಇದನ್ನ ಮಾಡಿ ಸುಲ್ದಿಟ್ಕೊಂಡಿದ್ದೀವಲ್ಲ, ಇವಾಗ ಹಾಕ್ಬೇಕು ಹಸಿ ಕಾಳು, ಕಡಲೆ ಬೀಜ. ಹಳಸಿನ್ಕಾಯಿ ಬೇಯಿಸ್ಕೊಂಡಿದ್ದೀವಲ್ಲ, ಇದಕ್ಕೆ
ಇದೆಲ್ಲ ಕರ್ಮೀನ್ ಸಾರು ಮಾಡ್ತಾರವ ಹಿಂಗೆ.
ಹಳಸಿನ್ಕಾಯಿ ಹಾಕಲ್ಲ, ಅದಕ್ಕೆ ಕರ್ಮೀನು ಹಾಕ್ತಾರೆ. ಈ ಥರ ಹಾಕೋಣ. ಅಂದರೆ ಕರ್ಮೀನ ಅದು ಬೇ ಹಂಗೆ ಅದು ಬೇರೆ ಕಣಮ್ಮ, ಅದು ಹುರ್ದಿಕ್ಕೊಂಡು ಕಾಳು ಬೇಯಿಸ್ಕೊಂಡು ಮಾಡಬೇಕು. ನೋಡ್ರಿ, ಫೈನಲಿ ಇದಕ್ಕೆ ಹಾಕೊಂಡೆ, ಇದಕ್ಕೆ ಹಾಕೊಂಡಲ್ವಾ. ಇವಾಗ ಖಾರ ರುಬ್ಬಿಟ್ಕೊಂಡಿದ್ದೀನಿ ನೋಡಿ, ಖಾರ ರುಬ್ಬಿಟ್ಕೊಂಡಿದ್ದೀನಲ್ಲ, ಇದಕ್ಕೆ ಇವಾಗ ಮಸಾಲೆ ಸಾಂಬಾರು ಪೌಡರು ನೋಡಿ, ಮಸಾಲೆ ಸಾಂಬಾರು ಪೌಡ್ರ್ ಮನೆಯಲ್ಲೇ ಮಾಡಿರೋದು. ಮಸಾಲೆ ಸಾಂಬಾರು ಪೌಡ್ರನ್ನ ಇದ್ರೊಳಗೆ ಹಾಕೊಳೋದು, ಜಾರೊಳಗೆ ಹಾಕೊಂಡು ಇವಾಗ ಇದನ್ನು ಇದ್ರೊಳಗೆ ಹಾಕೊಬೇಕು ನೋಡಿ. ಇವಾಗ ಹಿಂಗೆ ಹಾಕೊಬೇಕು. ಹಿಂಗೆ ಹಾಕೊಂಡು ನಮಗೆ ಸಾರು ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟನ್ನ ಹಾಕೊಬೇಕು ನೋಡಿ. ಇವಾಗ ಈ ಜಾರೆಲ್ಲ ತೊಳ್ಕೊಂಡು ಹಿಂಗೆ ಬಿಟ್ಕೊಂಡು ಎಷ್ಟು ಸಾರು ಕ್ವಾಂಟಿಟಿ ಬೇಕೋ ನಮಗೆ ಅಷ್ಟು ಮಾಡ್ಕೊಳೋಣ. ಕೆಲವೊಬ್ರು ಹಳ್ಳಿ ಕಡೆ ಹುಣ್ಸೆಹಣ್ಣು ಹಾಕ್ಬಿಟ್ಟು ಮಾಡ್ತಾರೆ, ಚೆನ್ನಾಗಿರುತ್ತೆ. ಆದರೆ ನಂಗೆ ಯಾಕೋ ಜಾಸ್ತಿ ಹುಳಿ ತಿನ್ನೋಕ್ಕಾಗಲ್ಲ ನೋಡಿ. ಹಿಂಗೆ ನೀರು ಎಷ್ಟು ಬೇಕೋ ಅಷ್ಟು ಹಿಂಗೆ ಹಾಕೊಳೋದು. ಹಿಂಗೆ ಹಾಕೊಂಡು ಸಾರು ಕ್ವಾಂಟಿಟಿ ನಮ್ಗೆ ಎಷ್ಟು ಬೇಕು ನೋಡಿ.
ಸ್ವಲ್ಪ ತೆಳ್ಳಗೆ ಮಾಡ್ಕೊಬೇಕು. ಏನಕ್ಕೆ ಗೊತ್ತಾ, ಇನ್ನು ಹಳಸಿನ್ಕಾಯಿ ಇನ್ನೊಂಚೂರು ಬೇಯಬೇಕು.
ಗಟ್ಟಿ
ಹಸಿ ಕಾಳು ಕಡಲೆಕಾಯಿ ಎರಡು ಸರಿ ಕೂಗ್ಸಿದ್ರೆ ಸಾಕು. ಇನ್ನೊಂದು ಸ್ವಲ್ಪ ನೀರು ಗಟ್ಟಿಗೈತೆ,
ಉಪ್ಪಾಕಿದ್ಯಾ
ಇನ್ನೂ ಇಲ್ಲ. ನೋಡ್ರಿ ನೋಡ್ರಿ ಇಷ್ಟು ಕ್ವಾಂಟಿಟಿ ಮಾಡ್ಕೊಬೇಕು. ಇಷ್ಟು ಮಾಡ್ಕೊಂಡ್ರೆ ಬೆಂದರೆ ಗಟ್ಟಿಗೆ ಅದ್ವಾಗ ಕರೆಕ್ಟಾಗಿರ್ತತೆ ನೋಡಿ. ಹಿಂಗೆ ಮಾಡ್ಕೊಂಡು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ನೋಡಿ ಇವಾಗ ರುಚಿಗೆ ತಕ್ಕಷ್ಟು ಒಂದು ಇಡೀ ಒಂದು ಇಡೀ ಹಿಂಗೆ ಉಪ್ಪು ಹಾಕೋಣ. ಈಗ ಹಾಕ್ಕೊಂಡು ಒಗ್ಗರಣೆ ಹಾಕೊಬೇಕು. ನಾನು ಒಗ್ಗರಣೆ ಹಾಕೋಕ್ಕೆ ಅಂತಲೇ ಇಟ್ಕೊಂಡಿದ್ದೆ, ಇವಳು ತೊಳೆಯೋಕೆ ಹೋಗ್ಬಿಟ್ಟು ಮೂರಾಕ್ಬಿಟ್ಟಿದ್ರು. ಒಗ್ಗರಣೆ ಹಾಕೋದೆ ಚೌಟು, ಸಾರು ಬಿಡೋ ಚೌಟು ಸಾಕು, ಸಿಂಪಲಾಗಿ ಒಗ್ಗರಣೆ ಹಾಕೋಕ್ಕೆ.
ನೋಡ್ರಿ ಒಗ್ಗರಣೆ ಚೌಟ್ ಹೆಂಗೈತಿ. ಹಾಂ ನೋಡಿ ಈಗ
ನೋಡಿ ಇವಾಗ ಒಗ್ಗರಣೆಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕೊಂಡಿದ್ದೀನಿ, ಒಂದು ಸ್ಪೂನಷ್ಟು. ಆಮೇಲೆ ನಮ್ಮ ಮನೇಲಿ ಸಾಸಿವೆ ಹಾಕಲ್ಲ ನಾವು, ಯಾಕಂದರೆ ನಮ್ಮ ಮನೆಯವ್ರು ಸಾಸಿವೆ ತಿನ್ನಲ್ಲ. ಈಗ ಎಣ್ಣೆ ಕಾಯ್ದಿದೆ, ಅದಕ್ಕೆ ಸಣ್ಣದೊಂದು ಈರುಳ್ಳಿ ಹೆಚ್ಕೊಂಡಿದ್ದೀನಿ ನೋಡಿ, ಸಣ್ಣದೊಂದು ಈರುಳ್ಳಿ ಹೆಚ್ಕೊಂಡಿದ್ದೀನಿ. ಈರುಳ್ಳಿ ಹಿಂಗೆ ಹಾಕೊಂತೀನಿ. ಇವಾಗ ಹಿಂಗೆ ಹಾಕೊಳೋದು, ಈಗ ಹಿಂಗೆ ಗ್ಯಾಸ್ ನಿಲ್ಲಿಸ್ಕೊಳೋದು. ಆಯ್ತಷ್ಟೇ ಒಗ್ಗರಣೆ. ನೋಡಿ ಒಗ್ಗರಣೆ ಈ ಥರ ಆಗ್ತೈತೆ. ಇದು ಸಾರೊಳಗೆ ಹಾಕಿದ್ರೆ ಇವಾಗ ಬೇಯ್ಕಣತ್ತೆ ಬೇಯ್ಕಣತ್ತೆ ನೋಡ್ರಿ.
ಸಾರು ಬುಸ್ ಅನ್ನತ್ತೆ.
ಅದು ಅದು ಒಗ್ಗರಣೆ ಹಾಕೋಕ್ಕೆ ಅಂತ ಚೌಟ್ ಇಟ್ಕೊಂಡಿರೋದು. ಇವಳು ಮುರಿದಾಕ್ಬಿಟ್ಲು, ಎಷ್ಟು ಚೆನ್ನಾಗಿತ್ತು ಒಗ್ಗರಣೆ ಹಾಕೋಕ್ಕೆ.
ಹೇ ಮುಗ್ದೋಗಿತ್ತು ಕಣಮ್ಮ.
ಅಯ್ಯ ಸುಮ್ಮನೆ ಇರಿ. ನೋಡಿ ಇವಾಗ ಹಿಂಗೆ ಒಗ್ಗರಣೆ ಸಾರೊಳಗೆ ಹಿಂಗೆ ಹಾಕೋದು. ಆ ಸಾರು ಒಂಚೂರು ತಗೊಂಬಿಡೋದು, ಇದ್ರೊಳಗೆ ಹಾಕೊಂಬಿಟ್ಟು ಹಿಂಗೆ ಹಾಕೋದು, ಅಷ್ಟೇ ಆಗೋಯ್ತು ಒಗ್ಗರಣೆ. ಒಗ್ಗರಣೆಗೆ ಅಂತ ಚೌಟ್ ಐತೆ, ಬಟ್ ಆದರೆ ಸುಮ್ಮನೆ ಏನಕ್ಕೆ ಎಲ್ಲ ತೊಳೆಯೋಕೆ ಒಂದು ರಾಶಿ ಪಾತ್ರೆ ಆಗ್ತವೆ.
ಈಗ ಇದನ್ನು
ನೋಡ್ರಿ ಸಾರು ಕ್ವಾಂಟಿಟಿ ಇಷ್ಟ ಆಯ್ತಲ್ವಾ.
ಈಗ ಇದನ್ನು
ನೋಡ್ರಿ ಘಮ ಘಮ ಅಂತ ಐತೆ ಸಾರು. ನೋಡ್ರಿ ಹಳಸಿನ್ಕಾಯಿ ತೊಗರಿಕಾಳು. ಈಗ ಎರಡು ವಿಷಲ್ ಒಡಿಸ್ಕೊಂಡ್ರೆ ಸಾರು ರೆಡಿ, ಸಾರು ರೆಡಿ.
ಆಮೇಲೆ ಯಾವ ರೀತಿಯಾಗಿರುತ್ತೆ ಅಂತ ತೋರಿಸ್ತೀನಿ.
ಇನ್ನು ಎರಡು ವಿಷಲ್ ಆದರೆ ಸಾರು ರೆಡಿ. ಇಲ್ಲೇ ಇದೀನಕ್ಕೆ ನೋಡಿ ಸ ಫೈನಲಿ ಸಾಂಬಾರು ರೆಡಿ ಆಯಿತು. ಹಳಸಿನ್ಕಾಯಿ ಹುಳಿ ನೀವು ಬೇಕಂದರೆ ನಾನು ಮಾಡಿದೆ, ನಾನು ತೋರಿಸಿರೋ ಥರ ನೀವು ಮಾಡ್ಕೊಳ್ತೀನಿ, ಸೂಪರಾಗಿ ಬರುತ್ತೆ. ನೋಡಿ ಮೆತ್ತಗೆ ಬೆಂದೈತೆ ಕಾಳು ಹಳಸಿನ್ಕಾಯಿ ಎಲ್ಲ.
ನೋಡಿ, ಸಾರು ಈ ಥರ ಇರಬೇಕು, ತೆಳ್ಳಗೆ ಟೇಸ್ಟಿಯಾಗಿ.
ಈಗ ಬಿಸಿ ಬಿಸಿ ಮುದ್ದೆ ಜೊತೆ
ಈಗ ನೋಡ್ರಿ, ಮುದ್ದೆ ಮಾಡಿ ಮುದ್ದೆ ಮಾಡಿದ್ದೀನಿ. ಇದಕ್ಕಿವಾಗ ನೋಡಿ, ಫೈನಲಿ ಹಳಸಿನಕಾಯಿ ಸಾಂಬಾರು ರೆಡಿ. ನೋಡಿ,
ಮುದ್ದೆ ಉಣ್ತೈತೆ, ಮುದ್ದೆ ಮುದ್ದೆ ನೋಡಿ.
ಸೂಪರಾಗಿದೆ ಸಾರು.
ನೋಡಿ ನನ್ನ ತಟ್ಟೆ.
Kakkallamma.